ಇಲ್ಲಿ ಕೆಲವೊಂದು ಕಾಫಿ ಬಾಕಿ ಆಗಿದೆ. ಹೂ ಇರ್ತದೆ, ಹೂವಿಂದ ಹೀಗೆ ಹಣ್ಣಾಗಿ ದೊಡ್ಡಲ್ಲಿ ಈಗ ಸಣ್ಣ ಗುಜ್ಜೆ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಹಾಕುವುದಲ್ಲ, ನಮ್ಮ ತೋಟಕ್ಕೆ ಕೂಡ ಅಷ್ಟೇ, ಯಾವುದೇ ರಾಸಾಯನಿಕವನ್ನು ಹಾಕುವುದಿಲ್ಲ. ನಮಸ್ಕಾರ ಸ್ನೇಹಿತರೆ, ಕೃಷಿಕರಿಗೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದು ನಮ್ಮ ಅಡಿಕೆಯ ಸಸಿಯ ತೋಟ. ಇವತ್ತು ನಾನು ಅಡಿಕೆ ಸಸಿಯಲ್ಲಿ ಅದನ್ನೇ ಆ್ಯಕ್ಚುಲಿ ರಜೆ ಉಂಟು, ಹಾಗೆ ಅಡಿಕೆ ತೋಟಕ್ಕೆ ಒಂದು ಸುತ್ತು ಬರುವ ಅಂತೇಳಿ ಏನೆಲ್ಲ ಆಗಿದೆ ನಮ್ಮ ತೋಟದಲ್ಲಿ ಅಂತ ನೋಡ್ಕೊಂಡು ಬರ್ತಾ ಇದ್ದೇನೆ. ಸೊ ಕಾಫಿ ಆಗಿತ್ತು ನಮ್ಮ ತೋಟದಲ್ಲಿ ನೋಡಿ, ಈಗ ಕಾಫಿದೆಲ್ಲ ಕಟ್ ಕಾಫಿ ಎಲ್ಲ ಕಿತ್ತಾಗಿದೆ, ಕೆಲವೊಂದೊಂದು ಬಾಕಿ ಉಂಟು ಒಂದು ತೆಗಿಲಿಕ್ಕೆ. ಕಾಫಿ ಕಿತ್ತು ಒಣಗಿಸಿ ನಮಗೆ ಗ್ರೈಂಡ್ ಮಾಡಿಕೊಂಡು ನೋಡಿ, ಕೆಲವೊಂದು ಕಾಫಿ ಬಾಕಿ ಆಗಿದೆ ನೋಡಿ. ಫೋಕಸ್ ಹಾಂ ನೋಡ್ಬೋದು. ಜಸ್ಟ್ ಒಂದು ಹೀಗೆ ಹಾಕಿ ಬಿಟ್ಟದ್ದು ಇಡೀ ಸಸಿಯಾಗಿ, ಅದರಿಂದ ಕೂಡ ನಮಗೆ ಲಾಭ ಬರ್ತಾ ಉಂಟು. ಲಾಭ ಅಂತ ಹೇಳಿದರೆ ಮಾರಾಟಕ್ಕೋಸ್ಕರ ಇದ್ರ ದೃಷ್ಟಿಯಲ್ಲಿ ಮಾಡಿದ್ದಲ್ಲ, ಇದು ಮಾರಾಟಕ್ಕೋಸ್ಕರ ಅಲ್ಲ, ಅದು ನಮಗೆ ನಮ್ಮ ಮನೆ ಖರ್ಚಿಗೆ ನಮಗೆ ಎಷ್ಟು ಉಪಯೋಗ ಮಾಡಲಿಕ್ಕೆ ಉಪಯೋಗ ಆಗ್ತದೆ ಕಾಫಿ ಇಡಲಿಕ್ಕೆ. ಸೊ ಅಷ್ಟನ್ನು ಮಾಡ್ಕೊಂಡಿದ್ದೇವೆ. ಅದನ್ನು ಏನು ಟ್ರಿಮ್ಮಿಂಗ್ ಎಲ್ಲ ಮಾಡಲಿಲ್ಲ, ಟ್ರಿಮ್ ಎಲ್ಲ ಮಾಡಲಿಕ್ಕೆ ಹೋಗಲಿಲ್ಲ, ಹಾಗೆ ಉಂಟು, ದಟ್ಟವಾಗಿ ಬೆಳೆದುಕೊಂಡು ಅದರಲ್ಲಿ ಆಗುವಂಥ ಕಾಫಿ ಕಾಫಿ ಆಗ್ತದೆ. ಕಾಫಿ ಆದರೆ ನಾವೇ ಅದನ್ನು ಕಟ್ ಮಾಡಿ ಕಿತ್ತು ಏನು ಮಾಡ್ತೇವೆ ಅಂತ ಹೇಳಿದರೆ ಒಣಗಿಸಿ ಹುಡಿ ಮಾಡ್ಕೊಳ್ತೇವೆ ನಮಗೆ ಬೇಕಾದ ನಮ್ಮ ಖರ್ಚಿಗೋಸ್ಕರ. ಹೊರಗಿಂದ ತರುವ ಪ್ರಶ್ನೆ ಇಲ್ಲ, ಅದಕ್ಕೋಸ್ಕರ ನಾವೇ ಒಂದು ಕಾಫಿಯನ್ನು ಬೆಳ್ಕೊಂಡ್ರೆ ನಮಗೆ ಯೂಸ್ ಆಗ್ತದೆ. ಆ ಒಂದು ದೃಷ್ಟಿಯಿಂದ ಮಾಡಿರುವಂಥದ್ದು, ಯಾವುದೇ ಕಮರ್ಷಿಯಲ್ ಪರ್ಪಸ್ಸಿಗೆ ಮಾರಾಟಕ್ಕೋಸ್ಕರ ಅಲ್ಲ. ಇದರಲ್ಲಿ ಕಾಫಿ ಆದದನ್ನು ಕಿತ್ತು ತೆಗೆಯುವುದು, ತೆಗೆದು ಒಣಗಿಸುವುದು, ಒಣಗಿಸಿ ನಂತರ ಅದನ್ನು ಮಿಲ್ಲಲ್ಲಿ ಹುಡಿ ಮಾಡಿದರೆ ಆಯಿತು. ಅಲ್ಲಿಗೆ ನಿಮ್ಮ ಮನೆಗೆ ಕಾಫಿ ರೆಡಿ. ಪ್ಯೂರ್ ಆರ್ಗ್ಯಾನಿಕ್, ಯಾವುದೇ ರೀತಿಯ ಕೆಮಿಕಲನ್ನು ಹಾಕಲಿಕ್ಕಿಲ್ಲ, ಯಾವ ರೀತಿಯ ಸ್ಪ್ರೇ ಅಥವಾ ಏನು ಕೆಲಸ ಮಾಡಲಿಕ್ಕಿಲ್ಲ, ಅದರಷ್ಟಕ್ಕೆ ಇರ್ತದೆ. ನೀರು ಹಾಕುವಾಗ ತೋಟಕ್ಕೆ ಅದು ಕೂಡ ನೀರನ್ನು ತಗೊಳ್ತದೆ, ಅದರಲ್ಲಿ ಕಾಫಿ ಆಗ್ತದೆ ಬೇಕಾದಷ್ಟು. ಯಾವುದೇ ರಾಸಾಯನಿಕ ಹಾಕುವುದಲ್ಲ, ನಮ್ಮ ತೋಟಕ್ಕೆ ಕೂಡ ಅಷ್ಟೇ, ಯಾವುದೇ ರಾಸಾಯನಿಕವನ್ನು ಹಾಕುವುದಿಲ್ಲ. ನಾವು ಹಾಕುವಂಥದ್ದು ಹಟ್ಟಿ ಗೊಬ್ಬರ ಇದ್ದರೆ ಹಟ್ಟಿ ಗೊಬ್ಬರ, ದನದ ಸೆಗಣಿ ಇದ್ದರೆ ದನದ ಸೆಗಣಿ ಸ ಸ್ಲರಿ. ಸೊ ಇದನ್ನು ಮಾತ್ರ ಹಾಕುವಂಥದ್ದು. ಸೊ ಇಲ್ಲಿ ಹುಲ್ಲೆಲ್ಲ ತೆಗ್ದಿದೆ ಸ್ವಲ್ಪ, ಅಡಿಕೆ ಕೊಯ್ಲಿಗೆ ಆಗುವಾಗ ಹುಲ್ಲನ್ನು ತೆಗಿತಾರೆ, ಸ್ವಲ್ಪ ಅಡಿಕೆ ಹೆಕ್ಕಲಿಕ್ಕೆ ಸುಲಭ ಆಗಲಿ ಅನ್ನುವಂಥ ಒಂದು ಕಾರಣಕ್ಕೋಸ್ಕರ. ಬಾಳೆ ಬಾಳೆ ಉಂಟು, ಬಾಳೆ ಇಡೇ ಸಸಿಯಾಗಿ ಬಾಳೆಯನ್ನು ಕೂಡ ಹಾಕಿದ್ದೇವೆ, ಆಚೆಲ್ಲ ಉಂಟು. ಇದೆಲ್ಲ ಕೆಲವು ಮಂಗಗಳ ಉಪದ್ರವದಿಂದ ಕೆಲವು ಬಾಳೆಯನ್ನು ಹಾಳು ಮಾಡ್ತದೆ ಅದು. ಮಂಗಗಳು ಬಂದರೆ ಅಂತೂ ಮತ್ತೆ ಏನು ಹೇಳಬೇಕಂತಿಲ್ಲ. ಮಂಗನ ಕೈಗೆ ಮಾಣಿಕ್ಯ ಸಿಕ್ಕಿದಾಗೆ ಅಂತ. ಅದಕ್ಕೆ ಮಾಣಿಕ್ಯ ಸಿಕ್ಕಿದರೆ ಯಾವುದು ಸಿಕ್ಕಿದರೂ ಅದನ್ನು ಅದರ ಬೆಲೆ ಅದಕ್ಕೆ ಗೊತ್ತಿಲ್ಲ, ಅದನ್ನು ಹಾಳು ಮಾಡಿ ಹಾಕ್ತದೆ. ಅದೇ ರೀತಿ ನಮ್ಮ ತೋಟದಲ್ಲಿದ್ದದ್ದು ಕೂಡ ಅದಕ್ಕೆ ಬೆಲೆ ಗೊತ್ತಿರುವುದಿಲ್ಲ, ಎಲ್ಲವನ್ನು ಹಾಳು ಮಾಡಿ ಬಿಸಾಕಿ ಬಿಡ್ತದೆ. ಅದರಿಂದ ಲಾಸ್ ನಮಗೆ ರೈತರಿಗೆ. ಆದರೆ ತೊಂದರೆ ಇಲ್ಲ, ಅದು ಕೂಡ ಒಂದು ಜೀವಿ ಅಲ್ಲ, ತಿನ್ನಲಿ ಅಂತ ಬಿಡುವಂಥದ್ದು. ಅದಕ್ಕೆ ಯಾವುದೇ ಕಾರಣಕ್ಕೂ ನಾವು ಉಪದ್ರ ಮಾಡುವ ವಿಷಯ ಎಲ್ಲ ಇಲ್ಲ. ಅದರಷ್ಟಕ್ಕೆ ಇರ್ತದೆ, ಬರ್ತದೆ, ಹೋಗ್ತದೆ, ಸಿಕ್ಕಿದ್ದೆಲ್ಲ ತಿಂತದೆ. ಆದರೆ ನಾವು ನಮ್ಮ ಜೊತೆಗೆ ಅದು ಕೂಡ ಜೀವಂತವಾಗಿ ಬೆಳ್ಕೊಂಡಿರ್ಬೇಕು. ಅದು ಕೂಡ ಒಂದು ನೇಚರ್ನ ಅಂಶ. ಅದಕ್ಕೋಸ್ಕರ ಅದನ್ನು ಹಾಗೆ ಬಿಟ್ಟಿರುವಂಥದ್ದು, ನಾವು ಅದಕ್ಕೆ ಉಪದ್ರ ಮಾಡಲಿಕ್ಕೆ ಇಲ್ಲ. ಇಲ್ಲಿ ಬೇಕಾದಷ್ಟು ತುಂಬ ರೀತಿಯ ಪ್ರಾಣಿಗಳೆಲ್ಲ ಬರ್ತದೆ. ಹಂದಿ ಬರ್ತದೆ, ನವಿಲು ಬರ್ತದೆ, ಪಕ್ಷಿಗಳೆಲ್ಲ ಉಂಟು. ಮಂಗ, ಅಳಿಲು, ಈ ರೀತಿ ಡಿಫ್ರೆಂಟ್ ಆಗಿರುವಂಥ ಪ್ರಾಣಿಗಳೆಲ್ಲ ಬರ್ತದೆ, ಪಕ್ಷಿಗಳು ಬರ್ತದೆ. ಆದರೂ ನಾವು ಏನು ಮಾಡೋದಿಲ್ಲ. ಇಲ್ಲಿ ನೋಡಿ, ಇದು ಹಲಸಿನ ಮರ. ಹಲಸಿನ ಮರದಲ್ಲಿ ಈಗ ಸಣ್ಣ ಗುಜ್ಜೆ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಗುಜ್ಜೆ ಆದರೆ ಅದನ್ನು ಪದಾರ್ಥ ಮಾಡಲಿಕ್ಕೆ, ಕಬಾಬ್ ಮಾಡಲಿಕ್ಕೆ ಎಲ್ಲ ಸೂಪರ್ ಆಗ್ತದೆ ಅದರದ್ದು ಗುಜ್ಜೆ. ಹಲಸಿನ ಮರ ಎಷ್ಟು ದೊಡ್ಡ ಮರ ಉಂಟು ನೋಡಿ ಇಲ್ಲಿ. ಇದು ನಾವು ಬಾರ್ಡರಲ್ಲಿ ಹಾಕಿರುವಂಥದ್ದು. ನೆಕ್ಸ್ಟ್ ಇದರ ಕೆಳಗೆ ನಮಗೆ ನೀರು ಹರಿದು ಹೋಗುವಂಥ ತೋಡು ಸಿಗ್ತದೆ. ಅದರಲ್ಲಿ ಈಗ ಮಳೆ ಕಮ್ಮಿ ಆದ ಕಾರಣ ನೀರು ಒಳಗೆ ಕಮ್ಮಿ ಆಗಿದೆ. ಮಳೆ ಕಮ್ಮಿ ಆದ ಕಾರಣ ನೀರು ಸಹ ಕಮ್ಮಿ ಆಗಿದೆ ಅದರಲ್ಲಿ. ಇನ್ನು ಸಾಧಾರಣ ಒಂದು ಫೆಬ್ರವರಿ ಮಾರ್ಚ್ ಟೈಮಲ್ಲಿ ಕಂಪ್ಲೀಟ್ ಡ್ರೈ ಆಗ್ತದೆ. ಅಣೆಕಟ್ಟ ಕಟ್ಟಿದರೆ ಒಳ್ಳೆ ನೀರು ಕೂಡ ಸಿಗ್ತದೆ, ಇಂಗುತ್ತದೆ ನಮ್ಮ ಭೂಮಿ ಜಮೀನಿಗೆ. ಆದರೆ ಮೊದಲೆಲ್ಲ ಕಟ್ಟ ಕಟ್ತಾ ಇದ್ರಂತೆ, ಆದರೆ ಈಗ ಮಾಡುವುದಿಲ್ಲ. ನೆಕ್ಸ್ಟ್ ಇಲ್ಲಿ ನಿಮಗೆ ನೋಡಲಿಕ್ಕೆ ಸಿಗುವಂಥ ಮರ ಕೋಕೋ, ಕೊಕೋನ ಮರ. ಕೋಕೋ ನಿಮಗೆ ಗೊತ್ತಿರ್ಬೋದು, ಚಾಕ್ಲೇಟ್ ಎಲ್ಲ ಆಗುವಂಥದ್ದು ಇದೇ ಒಂದು ಕೊಕ್ಕೋದ್ರಿಂದ. ನೋಡಿ, ಇದು ಹೂವು ಇರ್ತದೆ, ಹೂವಿಂದ ಹೀಗೆ ಹಣ್ಣಾಗಿ ದೊಡ್ಡ ಆಗ್ತದೆ. ಇಲ್ಲಿ ಇರ್ಬೋದು, ಈಗ ಸ್ಟಾರ್ಟಿಂಗ್ ಆದಷ್ಟೇ, ಇನ್ನು ದೊಡ್ಡ ಹಣ್ಣೆಲ್ಲ ಆಗ್ತದೆ. ನೋಡಿ, ಅಲ್ಲೊಂದು ಕಾಣ್ತಾ ಉಂಟಾ, ಸ್ವಲ್ಪ ದೊಡ್ಡ ಆಗಿರುವಂಥದ್ದು ನೋಡಿ, ಅದು ದೊಡ್ಡ ಆಗಿರುವಂಥದ್ದು. ನೆಕ್ಸ್ಟ್ ಅದರ ಮೇಲೆ ಅಲ್ಲೆಲ್ಲ ಉಂಟು, ಕಾಣ್ತದೆ ನಿಮಗೆ, ಸ್ವಲ್ಪ ಸೈಜಲ್ಲಿ ದೊಡ್ಡ ಆಗಿದೆ. ಸೊ ಈ ರೀತಿ ಇದನ್ನು ಇದನ್ನು ನಾವು ಏನು ಮಾಡ್ಬೋದು ಅಂತ ಹೇಳಿದರೆ, ನಮಗೆ ಬೆಳೆದ ನಂತರ ಚಾಕ್ಲೇಟ್ ಮಾಡಲಿಕ್ಕೆ ಆಗ್ತದೆ. ಇದರದ್ದು ಒಳಗಿನ ಬೀಜ, ಇದು ಹೊರಗೆ ಸಿಪ್ಪೆ ಮಾತ್ರ ಇದರದ್ದು, ಇದರ ಒಳಗೆ ಕೋಕೋ ಬೀಜ ಇರ್ತದೆ. ಆ ಕೋಕೋ ಬೀಜವನ್ನು ನಾವೇನು ಮಾಡ್ತೇವೆ ಅಂತ ಹೇಳಿದರೆ ಒಣಗಿಸಿ ಕೂಡ ಮಾರಾಟ ಮಾಡ್ಬೋದು ಡೈರೆಕ್ಟ್, ಅಥವಾ ಅದನ್ನು ನಾವೇ ಚಾಕ್ಲೇಟ್ ಮಾಡ್ತೇವೆ ಅಂತ ಹೇಳಿದರೆ ಅದಕ್ಕೆ ಕೂಡ ಪ್ರೊಸೆಸ್ ಉಂಟು. ಅದರ ಬಗ್ಗೆ ನಾನು ನಿಮಗೆ ಮುಂದಿನ ಯಾವ್ದಾದ್ರು ವೀಡಿಯೋಲ್ಲಿ ತಿಳಿಸ್ತೇನೆ. ಇಲ್ಲಿ ನೋಡ್ಬೋದು, ಅಲ್ಲೆಲ್ಲ ಕಾಣ್ತದೆ ಕೋಕೋ.
ನೋಡಿ, ಒಂದು ಡೈರೆಕ್ಟಾಗಿ ಅದನ್ನು ತೆಗೆದು ಡೈರೆಕ್ಟಾಗಿ ಸಿಪ್ಪೆ ತೆಗಿಬೇಕು. ಒಳಗೆ ಕೋಕೋ ಬೀನ್ಸ್ ಎಲ್ಲ ಇರ್ತದೆ, ಅದಕ್ಕೆ ಇನ್ನೂ ಒಂದು ಸಿಪ್ಪೆ ಇರ್ತದೆ. ಆ ಸಿಪ್ಪೆಯನ್ನು ತೆಗೆಯದೆ ಡೈರೆಕ್ಟಾಗಿ ನಮಗೆ ಮಾರುಕಟ್ಟೆಗೆ ಅದನ್ನು ಸೇಲ್ ಮಾಡ್ಬೋದು. ಆದರೆ ಅದನ್ನು ಒಣಗಿಸಿ ಅದು ಸಿಪ್ಪೆ ತೆಗೆದು ಕೊಟ್ಟರೆ ಇನ್ನೂ ಕೂಡ ಅದರ ಬೆಲೆ ಜಾಸ್ತಿ ಆಗ್ತದೆ, ವ್ಯಾಲ್ಯೂ ಆ್ಯಡ್ ಮಾಡಿ ಕೊಟ್ಟಾಗೆ. ಸೊ ಹಾಗೆ ನಿಮಗೆ ಜಾಸ್ತಿ ಸಿಗ್ತದೆ. ಹಾಗಾದರೆ ಚಾಕ್ಲೇಟ್ ನಿಮಗೆ ಮಾಡಬೇಕಾದ್ರೆ ನಿಮಗೆ ಕೂಡ ಮಾಡಿಕೊಡ್ಬೋದು ಕೂಡ. ನೋಡಿ, ಇಲ್ಲಿ ಕೂಡ ಒಂದು ಕೋಕೋ ಗಿಡ ಉಂಟು, ಬಾರ್ಡರಲ್ಲಿ ಹಾಕಿರುವಂಥದ್ದು ಕೋಕೋ ಗಿಡ. ಅದರಲ್ಲಿ ಸಹ ಕೋಕೋ ಆಗ್ತಾ ಉಂಟು. ಕೆಲವೊಂದೊಂದು ಸಣ್ಣ ಕೋಕೋ ಕಾಣ್ಬೋದು ನಿಮಗೆ ಇಲ್ಲಿ, ಸಣ್ಣ ದೊಡ್ಡದಾಗ್ತಾ ಉಂಟು. ಈಗ ಸೀಸನ್ ಅಷ್ಟೇ, ಕೋಕೋ ಆಗಲಿಕ್ಕೆ ಶುರುವಾದದಷ್ಟೇ ಈ ಸೀಸನಲ್ಲಿ, ಜನವರಿ ಟೈಮಲ್ಲಿ. ಇದು ನಮ್ಮದು ಇನ್ನೊಂದು ಕೋಕೋ ಗಿಡ, ನೋಡ್ಬೋದು ಎಷ್ಟು ಕೊಕ್ಕೋಗಳಾಗಿದೆ ಅಂತ. ಮಂಗಗಳು ಬಂದರೆ ಎಲ್ಲ ಹಾಳು ಮಾಡಿ ಹೋಗ್ತದೆ, ಏನು ಮಾಡಲಿಕ್ಕೆ ಆಗೋದಿಲ್ಲ. ನೋಡಿ, ಅದೆಲ್ಲ ಬೆಳೀತಾ ಉಂಟಷ್ಟೇ ಸದ್ಯಕ್ಕೆ. ಬೆಳೆತು ನಿಮಗೆ ಅದು ಯೆಲ್ಲೋ ಕಲರಿಗೆ ಟರ್ನ್ ಆಗ್ತದೆ. ನೋಡಿ ಇಲ್ಲಿ ನೋಡಿ, ಆಲ್ರೆಡಿ ಅದರ ತೆಗೆದು ಹಾಕಿದ್ದಾರೆ, ತಿಂದು ಹಾಕಿ ಹಾಕಿರುವಂಥದ್ದು ಸಿಪ್ಪೆ. ನೋಡಿ ಇಲ್ಲಿ ಕಾಣ್ತಾ ಇರ್ಬೋದು, ಫೋಕಸ್ ಆಗ್ತಿಲ್ಲ. ಇದು ಈಗ ಸಣ್ಣ ಗಾತ್ರದಲ್ಲಿ, ಇದು ದೊಡ್ಡದಾಗ್ತದೆ. ದೊಡ್ಡದಾಗಿ ಈ ಕಲರ್ ಯೆಲ್ಲೋ ಕಲರಿಗೆ ಟರ್ನ್ ಆಗ್ತದೆ. ಆಗ ಹಳದಿ ಕಲರಿಗೆ ಬಂದರೆ ಅದು ಹಣ್ಣಾಗಿದೆ ಅಂತ ಲೆಕ್ಕ. ಎಲ್ಲ ನಮ್ಮ ಕೋಕೋ ಕೃಷಿ. ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ನಲ್ಲಿ ನಾವು ಆರ್ಗ್ಯಾನಿಕ್ ಫಾರ್ಮಿಂಗ್ನ ಬಗ್ಗೆ ಇನ್ಫಾರ್ಮೇಷನ್, ತರಕಾರಿ ಬೆಳೆಯುವುದು ಹೇಗೆ ಅಥವಾ ನೈಸರ್ಗಿಕ ಕೃಷಿಯನ್ನು ಮಾಡೋದು ಹೇಗೆ ಅಂತ ಎಲ್ಲ ಡೀಟೇಲ್ಸನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಎಲ್ರಿಗೂ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಯಾಕಂತೇಳಿದರೆ ಅವರಿಗೂ ಕೂಡ ಈ ನೈಸರ್ಗಿಕ ಕೃಷಿಯ ಬಗ್ಗೆ ಮಾಹಿತಿ ಸಿಗುವಂಥದ್ದು ಮತ್ತು ತರಕಾರಿಯನ್ನು ಮನೆಯಲ್ಲಿ ಯಾವ ರೀತಿ ಮಾಡೋದು ಎಲ್ಲ ಇನ್ಫಾರ್ಮೇಷನನ್ನು ನಿಮಗೆ ಕೊಡ್ತಾ ಇರ್ತೇವೆ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.